ಹಾಯ್ ಎಲ್ರಿಗೂ ನಮಸ್ಕಾರ, ಅನಿತಾ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಾಗ ಬೆಳಗ್ಗೆ ಐದು ಗಂಟೆ. ಸರಿ ಆಯ್ತೆಲ್ಲ ಬೋಸಾಡೋಣ ಅಂತ ಹೋಗ್ತಾಯಿದ್ದೀನಿ. ಇವಾಗ ಎದ್ದೇಳಲೇಬೇಕು ಐದು ಗಂಟೆಗೆ, ಇಲ್ಲ ಅಂದರೆ ಆರು ಗಂಟೆ ಕರೆಂಟ್ ಹೋದರೆ ಕಷ್ಟನೇ. ಆಮೇಲೆ ಹಾಲು ಕರಿಯೋಕ್ಕಾಗಲ್ಲ, ಸುಮ್ಮನೆ ಜನ್ರೇಟ್ರಲ್ಲಿ ಅವಾಗವಾಗ ಕರಿಯೋಕ್ಕಾಗಲ್ಲ. ತಂದೆ ಇವಾಗ ಇಟ್ಟೆ, ಅದು ತಿನ್ನೋ ಹೊತ್ತಿಗೆ ಟೈಮ್ ಆಗೋಗುತ್ತೆ, ಅದಕ್ಕೆ ಬೇಗ ಬೇಗ ಇಡಬೇಕು. ಐದು ಗಂಟೆಗೆ ಎದ್ದರೂ ಸಾಕಾಗಲ್ಲ. ಅಂದರೆ ಮಿಷಿನಲ್ಲಿ ಕರೆದ್ಬಿಟ್ಟು ಆಮೇಲೆ ಸ್ವಲ್ಪ ಕರ್ಕೋಬೇಕಲ್ಲ, ಅದರಿಂದ ಲೇಟು. ಅದಂತೂ ಹೆಂಗೆ ಇದು ಮಾಡ್ತಾಯಿತ್ತು ಹಂಗೆ ಬಕೆಟ್ನೇ. ಅದೆಷ್ಟು ಬಕೆಟ್ ಮುರಿದೋಗಿದೋ ಒಡೆದೋಗಿದೋ ಗೊತ್ತಿಲ್ಲ, ನಮಗೆ ತಂದು ತಂದು ಸಾಕಾಗೋಗೈತೆ. ಇದಕ್ಕೆ ಮಿಷಿನ್ ಕೆಳಗಡೆ ಇತ್ತು ಫಸ್ಟು, ಈ ಥರ ಕಟ್ಟೆ ಥರ ಕಟ್ಟಿದ್ದೀವಿ, ಎಲ್ಲ ಹಾಳಾಗ್ಬಿಡುತ್ತೆ ಸಗಣಿ ನೀರೆಲ್ಲ ಹಾರಿ ಹಾರಿ ಅಂತ. ಈ ಥರ ಬಕೆಟ್ ಇಟ್ಬಿಟ್ರೆ ಕಾಲ ಹತ್ರ ಎಲ್ಲ ಮಾ ಇಟ್ಕೊಬಿಟ್ಟಿರ್ತಾವೆ ಬಕೆಟ್, ತಕ್ಕೊಬಿಡ್ಬೇಕು. ದೊಡ್ಡವಳ್ದು ಕರ್ದಾಯಿತು, ಇವಾಗ ಇನ್ನು ಕುಳ್ಳಿದು. ಟೈಮ್ ಸಾಕಾಗಲ್ಲ, ಒನ್ ಅವರ್ ಇದ್ದರೂ ಸಾಕಾಗಲ್ಲ. ನಾನೊಬ್ಬಳೇ ಕರೆದ್ಬಿಟ್ಟು ಪಾಪ ನಮ್ಮಮ್ಮ ಚಳಿ ಬರೋಕ್ಕಾಗಲ್ಲ ನಮ್ಮಮ್ಮಂಗೆ ಎದ್ದು ಕಾಲು ಇವಾಗ ಮಳೆ ಬೇರೆ ಸಿಕ್ಕಾಪಟ್ಟೆ ಶೀತ, ಒಂದೊಂದ್ಸಲ ಎದ್ದು ಬಂದಿರುತ್ತೆ ಪಾಪ. ನಾನು ಹಾಲು ಕರ್ಕೊಟ್ಟಂಗೆ ಇಟ್ಕೊಳೋ ಕಟ್ಟಾಗ್ತಾ ಇರುತ್ತೆ. ಒಂದು ದಿವಸ ಪಾಪ ಸುಸ್ತಾಗಿದ್ದರೆ ಮಲಿಕೊಬಿಡುತ್ತೆ. ಆಯಿತು, ಇದೆ ಲಾಸ್ಟ್ ಬೋಡಿ ಕರ್ದಾಯ್ತು ಹಾಲೆಲ್ಲ. ಕೊಟ್ಟಿಗೆ ಎಲ್ಲ ತೊಳಿಬೇಕು, ಡೈಲಿ ತೊಳಿತೀನಿ ನಾನೇ, ಫುಲ್ ನೀಟಾಗಿರ್ಬೇಕು ಕೊಟ್ಟಿಗೆ ಎಲ್ಲ. ಅದೆಲ್ಲ ಸುಮ್ಮನೆ ಕೆಸಲು ಬಾವು ಎಲ್ಲ ಆಗೋದೆಲ್ಲ ಜಾಸ್ತಿ ಆಗಿಬಿಡುತ್ತೆ. ಆ ಕಡೆ ಮಾತ್ರ ಐದು ಮ್ಯಾಟ್ ಹಾಕಿದ್ದೀವಿ, ಎಲ್ಲ ಕೆಲಸ ಆಯ್ತಪ್ಪ ಇವಾಗಿಗೆ. ಇವಾಗ ಎಂಟು ಗಂಟೆ ನನ್ನ ಮಗಳನ್ನ ಕಳಿಸ್ದೆ. ಇಲ್ಲಿ ಕಟ್ಟಾಕಿದ್ದೀವಿ ಹಸ್ಗಳ್ನ ಈ ಕಡೆ ಜಾಗದಲ್ಲಿ. ಬೆಳಗ್ಗೆ ಎಂಟು ಗಂಟೆ ಇವಾಗ. ಹಂಗೆ ಫುಲ್ಲು ನೋಡಿ ಹೆಂಗಿದೆ ಮೋಡ, ಮಳೆ ಬರೋ ಥರ. ಸಬ್ಬೆ ಎಷ್ಟು ಉದ್ದಾಗೈತೆ. ಗೊಬ್ಬರ ಇಡಬೇಕು, ಗೊಬ್ಬರ ತರಬೇಕು, ಇವಾಗ ಇಡಬೇಕು. ಅಲ್ಲಿ ಹಸ್ಗಳು ಕಟ್ಟಿದ್ದೀನಿ, ಅಲ್ಲಿ ಕಾಣ್ತಿದೆ ಅಲ್ಲಿ.
ಮನೆ ಹತ್ರ ಎಲ್ಲ ಫುಲ್ ಕೊಚ್ಚೆ, ಇಲ್ಲಿ ಕಟ್ಟೋಕ್ಕೆ ಆಗಲ್ಲ, ಅದಕ್ಕೆ ಇಲ್ಲಿ ಕಟ್ಟಿರೋದು. ಹಂಗೆ ಒಂದು ಎರಡು ಮೂರು ಮಾವಿನ ಮರ ಇದ್ದಾವೆ. ಎಷ್ಟು ಉದ್ದ ಐತೆ ಸೆಬ್ಬೆ, ಫುಲ್ ತಣ್ಣಗಿದೆ. ಮಳೆ ಬಂದಿರೋದಕ್ಕೆ ಅದಕ್ಕೆ ಫುಲ್ಲು ಕುಳು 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 ಅಂತಿದೆ. ಫುಲ್ಲು ಮೋಡ, ಬಿಸಿಲೇ ಇಲ್ಲ. ಏಯ್ ಇದೊಂದು ನಾನು ಹಿಂದೆ ಬರ್ತಾ ಇರುತ್ತೆ. ಎಷ್ಟು ಮಳೆ ಬಂತು ಆವಾಗಲೇ ಹನ್ನೆರಡು ಗಂಟೆಲಿಂದರೆ ಬಂದು ಮಳೆ ನಿಂತೋಯ್ತು. ನಾನು ಹಸ್ಗಳಿಗೆ ಇವಾಗ ಸೆಬ್ಬೆ ಕುಯ್ಯೋಣ ಅಂತ ಹೇಳಿ ಕುಯ್ತಾ ಇದ್ದೀನಿ. ಫುಲ್ ಗುಡುಗ್ತಾ ಇದೆ, ಎಲ್ಲೆಲ್ಲಿ ಉಯ್ತಾ ಇದೆ ಗೊತ್ತಿಲ್ಲ. ಸಿಕ್ಕಾಪಟ್ಟೆ ಮಳೆ ಬರ್ತೈತೆ. ಇವತ್ತು ಪೌರ್ಣಮಿ ಬೇರೆ, ಸಂಜೆ ದೇವಸ್ಥಾನಕ್ಕೆ ಹೋಗಬೇಕು. ಅದಕ್ಕೆ ಬೇಗ ಒಂದು ಸ್ವಲ್ಪ ಮೇವೆಲ್ಲ ಕುಯ್ದಾಕಿ ಸ್ವಲ್ಪ ಬಟ್ಟೆ ಇತ್ತು ಒಗೆಯೋಣ ಅಂತ ಬೇಗ ಬೇಗ ಕುಯ್ತಾ ಇದ್ದೀನಿ. ನಮ್ಮ ಐಶು ನನ್ನ ಹಿಂದೆನೇ ಬಂದಾಳೆ, ಮಿಯೋ ಮಿಯೋ ಅಂದ್ಕೊಂಡು. ಏಯ್ ಏನಂಗೆ ಮಳೆ ಬಂದಿರೋದಕ್ಕೂ ಎಲ್ಲೂ ಹೊರಗೆ ಕಟ್ಟೋಕ್ಕಾಗ್ತಿಲ್ಲ, ಫುಲ್ ಮಳೆ. ಏಯ್ ನೀವು ನೋಡಿದ್ರೆ ಗೊತ್ತಾಗ್ತಿ ಎಷ್ಟು ಫುಲ್ ಕೊಚ್ಚೆ ಇಲ್ಲೆಲ್ಲ. ಫುಲ್ಲು ಮೋಡ ಆಗಿದೆ ಅಪ್ಪ, ನೋಡಿ ಹೆಂಗೆ ಕಾಣ್ತೈತೆ ಮೋಡ. ಮಳೆ ಬರ್ಬೋದೇನೋ ಸಾಯಂಕಾಲ ಬರುತ್ತೆ. ಎಲ್ಲ ಮನೆ ಮುಂದೆಲ್ಲ ಕೊಚ್ಚೆ, ಒಳಗೆ ಕಟ್ಟಿರೋದು ಎಷ್ಟು ದಿನ ಆಯಿತು. ಸುಮ್ಮನೆ ಒಳ ಕಟ್ಟೋದು ಮೇವು ಹಾಕೋದು, ಒಳ ಕಟ್ಟೋದು ಮೇವು ಹಾಕೋದು. ವಾ ಹಾಂ
ನೀನೇ ನೀರ್ನೆಲ್ಲ ಬುಟ್ಟಿಯಲ್ಲಮ್ಮ,
ನೀರು ಬಿಟ್ಟಿದ್ದೀನಾ?
ಮತ್ತೆ ಬುಟ್ಗಳು
ಏ ಇವಾಗ ಒಂದು ಒಂದು ನಿಮಿಷನೂ ಆಗಿಲ್ಲ ಇವಾಗ ಬಿಟ್ಟಿರೋದು ನಾನು. ಬಟ್ಟೆದಲ್ಲ ಅಷ್ಟು
ನಾನೊಂದು ಚಪ್ಪಲಿ ತಕ್ಕೋತೀನಿ,
ಅಷ್ಟು ಒಗ್ದಾಕನ ಬಟ್ಟೆನ ಅಂತ ಆಫ್ ಮಾಡಿದ್ಯಾ? ಅಷ್ಟು ಒಗ್ಯನ ಬೇಗ ಅಂತ. ಹಂಗೆ
ಚಪ್ಪಲಿ ತಕ್ಕೋತೀನಿ
ಏಯ್ ಆ ಕಡೆಯಿಂದ ಬಾ, ಆ ಕಡೆಯಿಂದ ಆ ಕಡೆಯಿಂದ ಬಾರೇ, ಈ ಕಡೆಯಿಂದ ಬೇಡ, ಮಣ್ಣಾಗೈತೆ. ಏನಕ್ಕೆ ಅದು ಚಪ್ಪಲ್ಲು ಏನಕ್ಕೆ ತೊಳಿಬೇಡ ಬಾ, ಆ ಕಡೆ ಆ ಕಡೆಯಿಂದ ಬಾ.
ತೊಳಿಯೋಕು. ಇಲ್ಲ ಇಲ್ಲ.
ಅಲ್ಲಿ ಬೇಡ, ಇಲ್ಲಿ ತೊಳಿತಿದ್ದೀನಿ ನಾನು, ಮತ್ತೆ ಮತ್ತೆ ಗಲೀಜು ಮಾಡ್ಬೇಡ. ಸಖತ್ತು ಮಳೆ, ಅಯ್ಯಪ್ಪ ದೇವ್ರೇ.
ನಮ್ಮ ಎಮ್ಮೆ ನೆನೀತೈತೆ ಪಾಪ ಮಳೆಲೆ. ಸಿಕ್ಕಾಪಟ್ಟೆ ಮಳೆ ಹುಯ್ತೈತೆ. ದೇವಸ್ಥಾನಕ್ಕೆ ಬಂದ್ವಿ, ಫುಲ್ಲು ಮಳೆ ಮಳೆ ಇದ್ರೂ ಬಂದ್ವಿ. ಬೇಗ ಬೇಗ ಪೂಜೆ ಮಾಡ್ತಾಯಿದ್ದಾರೆ, ಟೈಮ್ ಆಗೋಗಿದೆ. ಆದರೂ ಸಿಕ್ಕಾಪಟ್ಟೆ ಹೊರಗಡೆ ಮಳೆ, ಪ್ರಸಾದ ಎಲ್ಲ ತಗೊಳಕ್ಕೂ ಆಗ್ತಿಲ್ಲ, ಏನೂ ಆಗ್ತಾಯಿಲ್ಲ. ಸರಿ ಅಂತ ಪೂಜೆ ಮಾಡಿಸ್ಕೊಂಡು ಆಯಿತು. ನನ್ನ ಮಗಳು ಮಳೆಲೇ ನೆನ್ಕೊ ಬಂದಿದ್ದೀವಿ ಇಬ್ಬರೂ. ಸರಿ ಆಯಿತು, ಪ್ರಸಾದನ ಕೊಟ್ಟರು, ಇಸ್ಕೊಂಡು ಇನ್ನೇನು ಮನೆಗೆ ಹೋಗ್ಬಿಡೋಣ, ಅಲ್ಲಿ ನಿಂತ್ಕೊಳಕ್ಕೆ ಆಗ್ತಿಲ್ಲ. ನೋಡಿ, ಇದೇ ಆದಿಲಕ್ಷ್ಮಿ ದೇವಸ್ಥಾನ. ಫುಲ್ಲು ಮಳೆ ಅಂದರೆ ಮಳೆ. ಸರಿ ಅಂದ್ಬಿಟ್ಟು ಪ್ರಸಾದ ಎಲ್ಲ ಇಸ್ಕೊಂಡು ಇನ್ನೊಂದು ದಿನ ಬರೋದಂತ ಮನೆಗೆ ಹೋದ್ವಿ.
ಇದೊಂದು ನಾಯಿ. ಏ ಥೂ, ಸರಿಯಾಗಿ ಬಿಚ್ಚೋಗ್ಬಾರ್ದು ನೀನು ಕಟ್ಟಿರೋದು, ಹಂಗೆ ಕಟ್ಟು. ಹಂಗೆ ಜನ ಟೈಟಾಗಿ ಕಟ್ಬಿಡ, ಕೊರಿಯ ಥರ. ಸ್ವಲ್ಪ ಲೂಸ ಕೊಟ್ಟು. ಹ್ಞೂ ಹ್ಞೂ ಆಮೇಲೆ ತಿನ್ಸೋದು. ಅಯ್ಯೋ, ಆಯ್ತು, ಅಕ್ಕಗೆ ಸ್ವಲ್ಪ ಕೊಡು, ಅಕ್ಕಗೆ ಸ್ವಲ್ಪ ತಿನ್ಸ. ನೀನು ಕೊಡ್ತಾನೆ, ನನ್ನ ಮಗಳು ಕೊಡ್ತಾಳೆ, ಅವನೇ ಕೊಡಲ್ಲ. ಕೆಲ್ಸದವ್ರಿಗೆ ಕೊಡ್ತಾರಲ್ಲ ದುಡ್ಡು, ಆ ಥರ ಕೊಡ್ತಾನೆ.
ಬಂದೆ ಬಂದ್ವಿ ದೇವಸ್ಥಾನದಿಂದ. ಫುಲ್ಲು ಮಳೆ, ಸಿಕ್ಕಾಪಟ್ಟೆ ಮಳೆ. ಯಪ್ಪ ದೇವರಲ್ಲಿ ನಿಂತ್ಕೊಳಕ್ಕೂ ಜಾಗ ಇಲ್ಲ ದೇವಸ್ಥಾನದಲ್ಲಿ. ಸರಿ ಅಂತ ಬಂದೊಂದು ಅರ್ಧ ಗಂಟೆ ಆಯಿತು. ಏಯ್, ಇವಾಗ ಹಸುಗಳಿಗೆಲ್ಲ ಮೇವು ಹಾಕಬೇಕು. ಒಂಬತ್ತುವರೆ ಆಗೈತೆ, ಒಂಬತ್ತು ಮುಕ್ಕಾಲು. ಸರಿ ಅಂತ ಹಾಕೋಣ ಅಂತ ಬಂದಿದ್ದೀನಿ. ಎಷ್ಟು ಮಳೆ ಅಂದರೆ ಇವತ್ತೇ ಫುಲ್ ಹನ್ನೊಂದು ಗಂಟೆ ಸ್ಟಾರ್ಟ್ ಆಗಿರೋ ಮಳೆ ಇಷ್ಟೊತ್ತಾದರೂ ನಿಂತಿಲ್ಲ. ಫುಲ್ ಮಳೆ ಅಂದರೆ ಮಳೆ. ಒಳಗಡೆನೇ ಇದ್ದಾವೆ ಬೆಳಗ್ಗೆಯಿಂದ. ಸಗಣಿಯೆಲ್ಲ ಇಟ್ಕೊಂಡು ರಂಪಾಟ ಮಾಡಿದೆ.
ಅಯ್ಯೋ, ಕಾಣ್ತಾ ಇರ್ಬೋದಲ್ಲಿ ಹೊರಗಡೆ ಎಲ್ಲ ಎಷ್ಟು ಮಳೆ ಅಂದರೆ ನಿಂತ್ಕೊಳಕ್ಕಲ್ಲ, ದಾರಿಲೂ ಹೋಗೋಕ್ಕಾಗ್ತಿಲ್ಲ, ಅಷ್ಟು ಮಳೆ, ಸಿಕ್ಕಾಪಟ್ಟೆ ಮಳೆ. ಇವಾಗ ಹಸುಗಳಿಗೆಲ್ಲ ಬೇಗ ಬೇಗ ಮೇವಾಕಿ ಹೋಗಿ ಮಲಗೋದು. ಇವಾಗ ಉಯ್ತಾನೆ ಐತೆ ನೋಡಿ, ಕಾಣ್ತೈತಾ? ಎಷ್ಟು ಕೊಚ್ಚೆ ಫುಲ್ಲು. ಸುಮ್ಮನೆ ಇನ್ನೂ ಉಯ್ತಾನೆ ಐತೆ. ಕವ ಕವ ಅಂತ ಇದೆ ಕಪ್ಪೆಗಳು, ಕರ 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 ಅಂತ. ಅಂದರೆ ಮಳೆ ಉಯ್ತಿರೋದು ಖುಷಿನೇ, ಆದರೆ ಅದೇ ಈ ಥರ ಎಲ್ಲೂ ಹೊರಗಡೆ ಹೋಗೋಕ್ಕಾಗಲ್ಲ. ಹಸುಗಳ್ನಂತೂ ಕಟ್ಟೋಕ್ಕೆ ಆಗಲ್ಲ ಹೊರಗಡೆ, ಸಿಕ್ಕಾಪಟ್ಟೆ ಮಳೆ. ಹಾಕಾಯಿತು, ಮೇವೆಲ್ಲ ಹಾಕ್ತೆ, ಕಟ್ಟಾಕ್ತೆ. ಹ್ಞೂ ಕಪ್ಪೆಗಳು ನೋಡಿ ಹೆಂಗೆ ಕರ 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 ಅಂತ ಸೌಂಡ್ ಮಾಡ್ತವೆ. ಮಳೆ ಚೆನ್ನಾಗಿ ಬಂದಿರೋದಕ್ಕೆ ಯಾವ ಥರ ಸೌಂಡ್ ಮಾಡ್ತಾಯಿದೆ, ಕರ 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 ಅಂತ. ಶೈಲೆ ಚೀಲದ ಮೇಲೆ ಹೆಂಗೆ ಮನ್ಗೋನೆ ನೋಡಿ ಕರಿಯ. ಅವನು ಕರಿಯ ಅಂದರೆ ಸಾಕು ಎದ್ದು ಓಡ್ ಬರ್ತಾ ಇರ್ತಾನೆ. ಇದು ಐದು ಟನ್ನಿಂದಲ್ವಾ ಫುಲ್ಲು ನಮ್ಮ ನಾಯಿಗಳೆಲ್ಲ ಇದ್ರ ಮೇಲೆ ನೋಡಿ ಹೆಂಗೆ ಬರ್ತಾನೆ. ಸುಮ್ಮನಿರೋ, ಸುಮ್ಮನೆ. ಕರಿಯ ಅಂದರೆ ಸಾಕು, ಇವಾಗ ಹಂಗೆ ಬಾಲ ಹೊಡಿತಾ ಇದ್ದಾನೆ ಹಿಂದೆ, ಕಾಣ್ತಾ ಇದ್ದಾನ? ಕರಿಯ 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 ಕೆಳಗಡೆ ಬಂದ್ಬಿಡ್ತಾನೆ, ಮಕ್ಕಳ ಥರ ಆಡ್ತಾನೆ. ಹ್ಞೂ ಹೆಂಗೆ ಮಾಡ್ತಾನೆ, ಕರೆದ್ರೆ ಸಾಕು ಓಡ್ ಬರ್ತಾನೆ. ಆಯ್ತು ಆಯ್ತು ಆಯ್ತು, ಸುಮ್ಮನಿರಾ, ಶು ಸುಮ್ಮನಿರಾಯ್ತು. ಕಚ್ಚಾಡ್ತಾರೆ ನನ್ನ ಜಾಗ ನಿನ್ನ ಜಾಗ ಅಂತ. ಸುಮ್ ಇದು ಐಟ ನಿಂದು ಚೀಲ ಎಲ್ಲ ದೊಡ್ಡದು, ಎಲ್ಲ ಇದ್ರ ಮೇಲೆ ಆರಾಮಾಗಿ ಹೆಂಗೆ ಮನ್ಕೊಂಡವ್ ನೋಡಿ. ಮಳೆ ಸಿಕ್ಕಾಪಟ್ಟೆ ಮಳೆ. ಮಳೆ ಬಂದಿರೋದು ಖುಷಿನೇ, ಆದರೆ ಕೊಚ್ಚೆ ಅಂತ ಅಷ್ಟೆ. ಏನಿಲ್ಲ, ಎಲ್ಲ ಆಯಿತು ಕೆಲಸ. ಮಳೆ ಬರ್ತಾರಕ್ಕೆ ಆರಾಮ್, ಇವಾಗ ನೀರು ಬಿಡೋಂಗಿಲ್ಲ. ಅಂದರೆ ಯಾರವ ಕರಿಯ ಜಗಳ ಮಾಡ್ತಾರೆ ಇದ್ರ ಮೇಲೆ ಮನೆ ಕಣಕ್ಕೆ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಪ್ಲೀಸ್. ನಮ್ಮ ಕರಿಯಂಗೋಸ್ಕರ ಮಾಡಿ. ಕರಿಯ, ಅಲ್ಲಿ ಬಿಡು, ಅಲ್ಲಿ ಏನು ನೋಡ್ತಿದ್ಯಾ ಕರಿಯ?